Good evening friends, ನಿಮ್ಮ Sneha-Sangama ಚಾನೆಲ್ಗೆ ನಿಮ್ಮ ಗೆಳತಿ ವೀಣಾಳಿಂದ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ನೀವೆಲ್ಲರೂ ಚೆನ್ನಾಗಿರಬೇಕು ಯಾವಾಗಲೂ ಅಂತ ಹೇಳಿ ಹಾರೈಸ್ತಾ ಈ ಒಂದು ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೀಗಾಗಲೇ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯ ಕುರಿತಾದಂತಹ ಒಂದು ವಿಡಿಯೋವನ್ನು ನೋಡಿರಬಹುದು, ಅದರಿಂದ ಸಾಕಷ್ಟು ಉಪಯೋಗವನ್ನು ಕೂಡ ಪಡೆದಿರಬಹುದು. ಅದರ ಮುಂದುವರೆದ ಭಾಗವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ವಿವರಿಸಲಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋ ನಿಜಕ್ಕೂ ಅತ್ಯುತ್ತಮವಾದಂತಹ ವಿಚಾರಗಳನ್ನು ಒಳಗೊಂಡಿದೆ. ಈ ವಿಡಿಯೋವನ್ನು ನೋಡಿದಂತಹ ಮರುಕ್ಷಣದಿಂದಲೇ ನಿಮ್ಮ ಆಲೋಚನೆಯ ಒಂದು ಧಾಟಿಯೇ ಬದಲಾಗುತ್ತೆ. ನಿಮ್ಮ ಜೀವನ ಒಂದು ಧನಾತ್ಮಕ ಅಂದರೆ ಪಾಸಿಟಿವ್ ದಾರಿಯಲ್ಲಿ ನಡೆಯೋದಕ್ಕೆ ಇದು ತುಂಬ ಸಹಾಯವನ್ನು ಮಾಡುತ್ತೆ. ನಿಮ್ಮ ಜೀವನಕ್ಕೆ ತುಂಬ ಒಳಿತನ್ನು ಉಂಟು ಮಾಡುತ್ತೆ ಫ್ರೆಂಡ್ಸ್. ದಯಮಾಡಿ ನನಗೋಸ್ಕರನೇ ಅಂತ ಹೇಳಿ ಅಂದ್ಕೊಂಡು ನೀವು ವಿಡಿಯೋವನ್ನು ನೋಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಮ್ಮೆಲ್ಲ ಗೆಳೆಯರ ಬಳಗಕ್ಕೋಸ್ಕರ ಇದನ್ನು ನಾನು ಮುಡುಪಾಗಿರಿಸಿ ಮಾಡ್ತಾ ಇದ್ದೀನಿ. ದಯಮಾಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಿಮ್ಮ ಮನಸ್ಸೇ ನಿಮ್ಮ ಅತ್ಯಂತ ಅನರ್ಘ್ಯವಾದ ಆಸ್ತಿ. ಅದು ಸದಾ ನಿಮ್ಮೊಂದಿಗಿದ್ದು ಅದರ ಅಮೋಘವಾದ ಶಕ್ತಿಗಳನ್ನು ನಿಮ್ಮದಾಗಿಸಿಕೊಳ್ಳುವುದಕ್ಕೆ ಕೆಲವೊಂದು ಅಭ್ಯಾಸವನ್ನು ಮಾಡಬೇಕು. ನಾವು ನೋಡಿದಂತೆ ನಮ್ಮ ಮನಸ್ಸಿಗೆ ಎರಡು ಸ್ತರಗಳಿವೆ: ಪ್ರಜ್ಞಾಪೂರ್ಣ ಅಥವಾ ತರ್ಕಸಮ್ಮತ ಮತ್ತು ಸುಪ್ತ ಪ್ರಜ್ಞಾ ಅಥವಾ ತರ್ಕಸಮ್ಮತವಲ್ಲದ ಸ್ತರಗಳು. ನೀವು ನಿಮ್ಮ ಪ್ರಜ್ಞಾಪೂರ್ಣ ಮನಸ್ಸಿನಿಂದ ಯೋಚಿಸುತ್ತೀರಿ ಮತ್ತು ಹಾಗೆ ನೀವು ಯೋಚಿಸಿದ್ದು ಸುಪ್ತಪ್ರಜ್ಞಾ ಮನಸ್ಸಿಗೆ ಮನಸ್ಸಿಗೆ ಕೆಳಗಿಳಿಯುತ್ತದೆ ಮತ್ತು ನಿಮ್ಮ ಯೋಚನೆಗೆ ತಕ್ಕಂತೆ ಅದು ಪ್ರತಿಕ್ರಿಯಿಸುತ್ತದೆ. ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸು ನಿಮ್ಮ ಭಾವನಾತ್ಮಕ ಸ್ಥಾನವಾಗಿರುತ್ತೆ. ಅದು ರಚನಾತ್ಮಕ ಮನಸ್ಸು. ನೀವು ಒಳ್ಳೆಯದನ್ನು ಯೋಚಿಸಿದರೆ ಒಳ್ಳೆಯದೇ ಹೊರಬರುತ್ತೆ, ನೀವು ಕೆಟ್ಟದ್ದನ್ನು ಯೋಚಿಸಿದಲ್ಲಿ ಕೆಟ್ಟದ್ದೇ ಹೊರಬರುತ್ತೆ. ಹೀಗೆ ನಿಮ್ಮ ಮನಸ್ಸು ಕೆಲಸ ಮಾಡುತ್ತೆ. ಇಲ್ಲಿ ನೆನಪಿಡಬೇಕಾದ ಪ್ರಮುಖವಾದ ವಿಷಯವೆಂದರೆ, ಒಮ್ಮೆ ಸುಪ್ತಪ್ರಜ್ಞಾ ಮನಸ್ಸು ಯಾವುದೇ ವಿಷಯವನ್ನು ಅಂಗೀಕರಿಸಿದ್ದೇ ಆದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರಲು ಅದು ಶುರು ಮಾಡುತ್ತದೆ. ಸುಪ್ತಪ್ರಜ್ಞಾ ಮನಸ್ಸಿನ ನಿಯಮ ಎಷ್ಟೊಂದು ವಿಚಿತ್ರ ಮತ್ತು ಸೂಕ್ಷ್ಮವಾಗಿರುತ್ತೆ ಅಂದರೆ ಅದು ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ ಏಕಪ್ರಕಾರವಾಗಿ ಪ್ರತಿಕ್ರಿಯಿಸುತ್ತದೆ. ಈ ನಿಯಮವನ್ನು ನಕಾರಾತ್ಮಕವಾಗಿ ಬಳಸಿದಲ್ಲಿ ಅದು ವಿಫಲತೆಗೆ, ಹತಾಶೆಗೆ ಮತ್ತು ಅಸಂತೋಷಕ್ಕೆ ಕಾರಣವಾಗುತ್ತದೆ. ನಿಮ್ಮ ರೂಢಿಗತ ಯೋಚನೆ ಸಂತುಲಿತವೂ ರಚನಾತ್ಮಕವೂ ಆಗಿದ್ದಲ್ಲಿ ನೀವು ಸಂಪೂರ್ಣ ಆರೋಗ್ಯವನ್ನು, ಯಶಸ್ಸನ್ನು, ಸಂಪತ್ತನ್ನು ಅನುಭವಿಸುತ್ತೀರಿ. ಪ್ರಜ್ಞೆ ಮತ್ತು ಸುಪ್ತ ಪ್ರಜ್ಞೆ ಎಂಬುದು ಎರಡು ಮನಸ್ಸು ಅಲ್ಲ ಎಂಬುದನ್ನು ನೆನಪಿನಲ್ಲಿಡಿ. ಅದು ಒಂದೇ ಮನಸ್ಸಿನೊಳಗೆ ಎರಡು ಕಾರ್ಯಕಾರಿ ಕ್ಷೇತ್ರಗಳು. ನಿಮ್ಮ ಪ್ರಜ್ಞಾ ಮನಸ್ಸು ವಿವೇಚನಾ ಮನಸ್ಸಾಗಿರುತ್ತದೆ, ಆಯ್ಕೆ ಮಾಡಿಕೊಳ್ಳುವಂತಹ ಮನಸ್ಸು. ಉದಾಹರಣೆಗೆ, ನೀವು ನಿಮ್ಮ ಪುಸ್ತಕವನ್ನು ಆಯ್ದುಕೊಳ್ಳುವಿರಿ, ನಿಮ್ಮ ಮನೆಯನ್ನು, ನಿಮ್ಮ ಸಂಗಾತಿಯನ್ನು ಆಯ್ದುಕೊಳ್ಳುವಿರಿ. ಎಲ್ಲ ನಿಯಮಗಳನ್ನು ನಿಮ್ಮ ಪ್ರಜ್ಞಾ ಮನಸ್ಸಿನ ಮೂಲಕವೇ ಮಾಡಿಕೊಳ್ಳುವಿರಿ. ಇನ್ನೊಂದು ದಿಕ್ಕಿನಲ್ಲಿ ನಿಮ್ಮ ಪ್ರಜ್ಞೆಯ ಆಯ್ಕೆಯ ಹೊರತಾಗಿ ನಿಮ್ಮ ಹೃದಯ ಅಯಾಚಿತವಾಗಿ ಕೆಲಸ ಮಾಡುತ್ತದೆ. ಜೀರ್ಣವ್ಯೂಹ, ರಕ್ತ ಪರಿಚಲನೆ, ಉಸಿರಾಟ ಎಲ್ಲವೂ ನಿಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸಿನ ಮೂಲಕ ನಡೆಯುತ್ತದೆ. ಅದು ಪ್ರಜ್ಞೆಯ ಅಧೀನಕ್ಕೆ ಹೊರತಾಗಿರುತ್ತದೆ.
ನಿಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸು ಯಾವುದನ್ನು ಸ್ವೀಕರಿಸುತ್ತದೆ ಎಂದರೆ ಅದು ಅದರ ಮೇಲೆ ಪರಿಣಾಮ ಬೀರಿರಬೇಕು ಅಥವಾ ಪ್ರಜ್ಞಾಪೂರ್ವಕವಾಗಿ ನೀವು ಅದನ್ನು ನಂಬಿರಬೇಕು. ನಿಮ್ಮ ಪ್ರಜ್ಞಾ ಮನಸ್ಸಿನಂತೆ ಅದು ವಿವೇಚನೆಯಿಂದ ಕೆಲಸ ಮಾಡದು ಅಥವಾ ನಿಮ್ಮೊಂದಿಗೆ ವಿವಾದಾಸ್ಪದ ವಿಷಯಗಳನ್ನು ಚರ್ಚಿಸದು. ನಿಮ್ಮ ಸುಪ್ತ ಪ್ರಜ್ಞೆ ಒಂದು ಮಣ್ಣಿನ ಹಾಸಿನ ಹಾಗೆ, ಅದು ಎಲ್ಲ ಬಗೆಯ ಬೀಜಗಳನ್ನು, ಅದು ಒಳ್ಳೆಯದಿರಲಿ ಹಾಳಾಗಿದ್ದಿರಲಿ, ಸ್ವೀಕರಿಸುತ್ತದೆ. ನಿಮ್ಮ ಯೋಚನೆಗಳು ಕ್ರಿಯಾತ್ಮಕವಾಗಿರುತ್ತವೆ, ಅವೇ ಬೀಜಗಳು. ನಕಾರಾತ್ಮಕ ವಿನಾಶಿ ಯೋಚನೆಗಳು ನಿಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸಿನಲ್ಲಿ ನಕಾರಾತ್ಮಕವಾಗಿಯೇ ಕೆಲಸ ಮಾಡಲು ಪ್ರಾರಂಭಿಸುತ್ತವೆ. ಆಗಲೇ ಅಥವಾ ಇನ್ನಾವಾಗಲೋ ಅವು ಅವುಗಳ ಒಳಸತ್ವಕ್ಕೆ ಅನುಗುಣವಾಗಿ ಬಾಹ್ಯ ಅನುಭವದ ರೂಪದಲ್ಲಿ ಹೊರಬರುತ್ತವೆ. ನೆನಪಿಡಿ, ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸು ನಿಮ್ಮ ಯೋಚನೆಗಳು ಒಳಿತೋ ಕೆಡುಕೋ, ಸತ್ಯವೋ ಸುಳ್ಳೋ ಎಂಬುದನ್ನು ತೀರ್ಮಾನಿಸುವುದರಲ್ಲಿ ಕಾರ್ಯವೆಸಗುವುದಿಲ್ಲ. ನಿಮ್ಮ ಯೋಚನೆ ಮತ್ತು ಅಭಿಪ್ರಾಯಗಳ ಗುಣಧರ್ಮಕ್ಕೆ ಅನುಗುಣವಾಗಿ ಅದು ಸ್ಪಂದಿಸುತ್ತದೆ. ಉದಾಹರಣೆಗೆ, ನೀವು ಏನನ್ನಾದರೂ ಪ್ರಜ್ಞಾಪೂರ್ವಕವಾಗಿ ಸತ್ಯವೆಂದು ಬಗೆದಿದ್ದರೆ ಅದು ಸುಳ್ಳಾಗಿದ್ದರೂ ಕೂಡ ಸುಪ್ತ ಪ್ರಜ್ಞೆಯ ಮನಸ್ಸು ಅದನ್ನು ಸತ್ಯವೆಂದೇ ಪರಿಗಣಿಸುತ್ತದೆ. ಅದಕ್ಕೆ ಅನುಗುಣವಾದ ರೀತಿಯಲ್ಲಿ ಫಲವನ್ನು ನೀಡಲು ತೊಡಗುತ್ತದೆ ಅನಿವಾರ್ಯವಾಗಿ, ಏಕೆಂದರೆ ನೀವು ಪ್ರಜ್ಞಾಪೂರ್ವಕವಾಗಿ ಅದನ್ನು ಸತ್ಯವೆಂದು ಪರಿಗಣಿಸಿರುವುದರಿಂದ. ನಿಮ್ಮ ಪ್ರಜ್ಞಾ ಮನಸ್ಸನ್ನು ವಸ್ತುನಿಷ್ಠ ಮನಸ್ಸೆಂದು ಕರೆಯಲಾಗುತ್ತದೆ, ಯಾಕೆಂದರೆ ಹೊರಗಿನ ವಸ್ತುಗಳ ಜೊತೆಗೆ ಅದರ ಸಂಬಂಧವಿರುತ್ತದೆ. ನಿಮ್ಮ ಸುಪ್ತಪ್ರಜ್ಞೆಯ ಮನಸ್ಸು ಯಾವಾಗಲೂ ವ್ಯಕ್ತಿನಿಷ್ಠವೆಂದು ಕರೆಯಲಾಗುವುದು. ನಿಮ್ಮ ವ್ಯಕ್ತಿಗತ ಮನಸ್ಸು ಪರಿಸರವನ್ನು ಬಲ್ಲುದು, ಆದರೆ ಭೌತಿಕ ಇಂದ್ರಿಯಗಳ ಮೂಲಕ ಅಲ್ಲ. ನಿಮ್ಮ ವ್ಯಕ್ತಿನಿಷ್ಠ ಮನಸ್ಸು ಅದನ್ನು ಅಂತರ್ದೃಷ್ಟಿಯ ಮೂಲಕ ಗ್ರಹಿಸುತ್ತದೆ. ಅದು ನಿಮ್ಮ ಭಾವನಾತ್ಮಕತೆಯ ತಾಣವಾಗಿರುತ್ತದೆ, ಅಲ್ಲದೆ ನೆನಪುಗಳ ಭಂಡಾರವಾಗಿರುತ್ತದೆ. ನಿಮ್ಮ ವಸ್ತುನಿಷ್ಠ ಮನಸ್ಸು ಕೆಲಸ ಮಾಡದೇ ಇದ್ದಾಗ ವ್ಯಕ್ತಿನಿಷ್ಠ ಮನಸ್ಸು ಅತ್ಯುನ್ನತ ಕಾರ್ಯಗಳನ್ನು ಎಸಗುತ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಯಾವಾಗ ವಸ್ತುನಿಷ್ಠ ಮನಸ್ಸು ತೂಗಾಡುತ್ತದೆ ಅಥವಾ ನಿದ್ದೆ ಇಲ್ಲದೆ ಮಾದಕ ಸ್ಥಿತಿಯಲ್ಲಿರುತ್ತದೆ, ಆಗ ವ್ಯಕ್ತಿನಿಷ್ಠ ಮನಸ್ಸಿನ ಜ್ಞಾನ ಹೊರಹೊಮ್ಮಿ ಅನುಭವಕ್ಕೆ ಬರುತ್ತದೆ. ನಿಮ್ಮ ವ್ಯಕ್ತಿನಿಷ್ಠ ಮನಸ್ಸು ಯಾವುದೇ ನೈಸರ್ಗಿಕ ಅವಯವದ ಸಹಾಯವಿಲ್ಲದೆ ನೋಡಬಲ್ಲದು. ಅದಕ್ಕೆ ಅತೀಂದ್ರಿಯ ದೃಷ್ಟಿಯ ಕ್ಷಮತೆ ಇರುತ್ತದೆ. ಯಾವುದೇ ಸ್ಥಳದಲ್ಲಿ ನಡೆಯುವ ಘಟನೆಗಳನ್ನು ಅದು ನೋಡಬಲ್ಲದು ಮತ್ತು ಕೇಳಬಲ್ಲದು. ನಿಮ್ಮ ವ್ಯಕ್ತಿನಿಷ್ಠ ಮನಸ್ಸು ನಿಮ್ಮ ಶರೀರವನ್ನು ಬಿಟ್ಟು ದೂರಕ್ಕೆ ಚಲಿಸಬಹುದು ಮತ್ತು ಅತ್ಯಂತ ನಿಜವಾದ ಹಾಗೂ ಸತ್ಯವಾದ ರೀತಿಯ ಮಾಹಿತಿಯನ್ನು ಒದಗಿಸಬಹುದು. ನಿಮ್ಮ ವ್ಯಕ್ತಿನಿಷ್ಠ ಮನಸ್ಸಿನ ಮೂಲಕ ನೀವು ಇನ್ನೊಬ್ಬರ ಯೋಚನೆಗಳನ್ನು ಓದಬಹುದು, ಮುಚ್ಚಿದ ಲಕೋಟೆಯಲ್ಲಿರುವ ವಿಷಯಗಳನ್ನೂ ಓದಬಹುದು ಅಥವಾ ಕಂಪ್ಯೂಟರ್ ಡಿಸ್ಕ್ ಡ್ರೈವ್ ಅನ್ನು ಉಪಯೋಗಿಸದೆ ಡಿಸ್ಕ್ನಲ್ಲಿರುವ ಮಾಹಿತಿಯನ್ನು ತಿಳಿಯಬಹುದು. ವಸ್ತುನಿಷ್ಠ ಮತ್ತು ವ್ಯಕ್ತಿನಿಷ್ಠ ಮನಸ್ಸುಗಳ ನಡುವಿನ ಪ್ರತಿಸ್ಪಂದನವನ್ನು ಒಮ್ಮೆ ತಿಳಿದುಕೊಂಡರೆ ಪ್ರಾರ್ಥನೆಯ ನಿಜವಾದ ಶಕ್ತಿಯನ್ನು ಅರಿಯುವುದಕ್ಕೆ ನಾವು ಶಕ್ತರಾಗುತ್ತೇವೆ.
ಹಾಗೆಯೇ ನಮ್ಮ ಸುಪ್ತ ಪ್ರಜ್ಞೆಗೆ ಕೊಡುವ ಸೂಚನೆಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ಹೇಳಿ ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಹೇಳ್ತಿದ್ರಂತೆ, ಆ ಆ ವ್ಯಕ್ತಿಯ ಒಂದು ಮಗಳಿಗೆ ತುಂಬ ಅನಾರೋಗ್ಯ ಇರ್ತಿತ್ತು. ಹಾಗಾಗಿ ಅವರು ಸಿಕ್ಕವರ ಬಳಿಯಲ್ಲೆಲ್ಲ ನನ್ನ ಮಗಳು ಗುಣಮುಖಳಾದ್ರೆ ನಾನು ನನ್ನ ಬಲಗೈಯನ್ನೇ ಕೊಟ್ಬಿಡ್ತೀನಿ ಅದಕ್ಕೋಸ್ಕರ ಅಂತ ಹೇಳಿ ಹೇಳ್ತಿದ್ರು. ಹಾಗೆ ಅವ್ರು ಒಂದು ದಿನ ಹೊರಗಡೆ ಹೋದಾಗ ಅವರ ಕಾರ್ ಆಕ್ಸಿಡೆಂಟ್ಗೆ ಒಳಗಾಗಿ ಅವರ ಬಲಗೈ ಆಕ್ಸಿಡೆಂಟ್ನಲ್ಲಿ ಕಳ್ಕೊಳ್ಬೇಕಾಯ್ತು. ಮತ್ತೆ ಆ ಒಂದು ಅವರ ಕೈಯನ್ನ ಕಳ್ಕೊಂಡಂತಹ ಮರುದಿನದಿಂದಲೇ ಅವರ ಮಗಳ ಅನಾರೋಗ್ಯ ಎಲ್ಲವೂ ಕೂಡ ನಿವಾರಣೆಯಾಗಿ ಆರೋಗ್ಯವಂತಳಾದಳು. ಹೀಗೆ ಸುಪ್ತ ಪ್ರಜ್ಞೆ ನಾವು ಕೊಡುವಂತಹ ಸೂಚನೆಗಳ ಕುರಿತಂತೆ ಬಹಳ ಎಚ್ಚರವಾಗಿರುತ್ತೆ. ಅದು ವಾಸಿಯಾಗುವುದಿರಲಿ, ಅನುಗ್ರಹವಿರಲಿ, ಏರಿಕೆ ಇರಲಿ ಅಥವಾ ನಿಮ್ಮೆಲ್ಲ ಪ್ರೇರಣೆಯ ಮಾರ್ಗಗಳಿರಲಿ, ನೆನಪಿರಲಿ, ನಿಮ್ಮ ಸುಪ್ತ ಪ್ರಜ್ಞೆ ಯಾವುದೇ ಮಾತನ್ನು ಹಾಸ್ಯಕ್ಕೋ ಸುಮ್ಮನೆನೋ ಹೇಳ್ತಿದ್ದಾರೆ ಅಂತ ಹೇಳಿ ಭಾವಿಸೋದಿಲ್ಲ. ಅದನ್ನ ಅದು ಯಾವಾಗಲೂ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ, ಮತ್ತೆ ಅದು ನಿಮ್ಮ ಮಾತಿನಂತೆ ನಡೆಯುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ದೇಶಾವರಿಯಾಗಿ ಅನವಶ್ಯಕವಾದ ಮಾತುಗಳನ್ನ, ಬೇಜವಾಬ್ದಾರಿಯ ಮಾತುಗಳನ್ನ ಆಡಲೇಬಾರ್ದು. ಯಾಕೆಂತಂದ್ರೆ ಅದನ್ನ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಗ್ರಹಿಸಿರುತ್ತೆ ಮತ್ತು ಅದನ್ನೇ ಸತ್ಯ ಅಂತ ಹೇಳಿ ನಂಬಿರುತ್ತೆ. ಈ ಒಂದು ಆ ಕೈಯನ್ನ ಕಳೆದುಕೊಂಡಂತಹ ವ್ಯಕ್ತಿಯ ಒಂದು ಉದಾಹರಣೆ ನೆಗೆಟಿವ್ ಆದಂತಹ ಒಂದು ಸೂಚನೆಗೆ ಉದಾಹರಣೆಯಾದರೆ, ಪಾಸಿಟಿವ್ ಆದಂತಹ ಸೂಚನೆಗೆ ಮತ್ತೊಂದು ಉದಾಹರಣೆ, ಒಬ್ಬ ಪ್ರತಿಭಾವಂತ ಗಾಯಕಿ ಒಂದು ತನ್ನ ಮಹತ್ವಪೂರ್ಣವಾದ ವೇದಿಕೆಯನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಧ್ವನಿ ಪರೀಕ್ಷೆಗೆ ಹೋಗಬೇಕಾಗಿರುತ್ತೆ. ಆದ್ರೆ ಆಕೆ ಅಂದ್ಕೊಳ್ತಿರ್ತಾಳೆ ಯಾವಾಗ್ಲೂನು, ನಾನು ಯಾವುದೇ ಕಾರಣಕ್ಕೂ ನನ್ನ ಧ್ವನಿ ಚೆನ್ನಾಗಿಲ್ಲ, ಹಾಡುವ ಸಮಯದಲ್ಲಿ ನಾನು ಕೆಟ್ಟದಾಗ ಹಾಡ್ತೀನಿ, ನನಗೆ ಆ ಸ್ಟೇಜು ಸಿಗೋದಿಲ್ಲ, ನಾನು ಈ ಒಂದು ಪ್ರಯತ್ನವನ್ನಾದ್ರೂ ಮಾಡುವಂತಹ ಧೈರ್ಯ ಹೇಗ್ ಮಾಡ್ತಾ ಇದ್ದೀನಿ, ನಾನು ಖಂಡಿತವಾಗ್ಲೂ ಪಾಸಾಗೋದಿಲ್ಲ ಅಂತ ಹೇಳಿ ಅಂದ್ಕೊಳ್ತಿರ್ತಾಳೆ. ಆಕೆಯ ಸುಪ್ತ ಪ್ರಜ್ಞೆಯ ಮನಸ್ಸು ಈ ನಕಾರಾತ್ಮಕ ಆತ್ಮಸೂಚನೆಗಳನ್ನ ಸ್ವೀಕರಿಸಿರುತ್ತೆ. ಅದನ್ನ ಸತ್ಯವಾಗಿಸುವುದಕ್ಕೆ ಅದು ಎಲ್ಲಾ ಪ್ರಯತ್ನವನ್ನು ಮಾಡುತ್ತೆ. ಮತ್ತೆ ಆಕೆ ಉತ್ತಮವಾಗಿ ಹಾಡೋದಿಲ್ಲ ಮತ್ತು ಆಕೆಗೆ ಆ ವೇದಿಕೆ ಕೂಡ ಸಿಗೋದಿಲ್ಲ. ಅಂತಿಮವಾಗಿ ಅವಳು ಅರ್ಥ ಮಾಡ್ಕೊಳ್ತಾಳೆ, ನಾನು ನನ್ನ ಮನಸ್ಸಿಗೆ ನೀಡ್ತಿರುವಂತಹ ಸೂಚನೆಯಿಂದಲೇ ನಾನು ವಿಫಲ ವಿಫಲಲಾಗ್ತಾ ಇದ್ದೀನಿ ಅಂತ ಹೇಳಿ ತಿಳ್ಕೊಳ್ತಾಳೆ. ಹಾಗಾಗಿ ಅವಳು ಕೊನೆಗೆ ತನ್ನ ಒಂದು ಮನಸ್ಸಿಗೆ ತಾನೇ ಒಂದು ನಿರ್ದೇಶನಗಳನ್ನು ಕೊಡೋದಿಕ್ಕೆ ಪ್ರಾರಂಭ ಮಾಡ್ತಾಳೆ. ನಾನು ಬಹಳ ಚೆನ್ನಾಗಿ ಹಾಡುತ್ತಿದ್ದೇನೆ, ನಾನು ಶಾಂತಳಾಗಿದ್ದೇನೆ, ಸಮತೋಲನದಲ್ಲಿದ್ದೇನೆ, ಆತ್ಮವಿಶ್ವಾಸದಿಂದಿದ್ದೇನೆ. ಹೀಗೆ ಪ್ರತಿ ಸಲ ಆಕೆ ವಿಷಯವನ್ನ ಮೆಲ್ಲ ಮೆಲ್ಲನೆ ಶಾಂತವಾಗಿ ಮತ್ತು ಭಾವನಾತ್ಮಕವಾಗಿ ಹತ್ತು ಸಲ ಪುನರುಚ್ಚರಿಸೋದಿಕ್ಕೆ ಪ್ರಾರಂಭಿಸ್ತಾಳೆ. ದಿನವೆಲ್ಲ ಮೂರು ಸಲ ಹೀಗೆ ಮಾಡಿ ರಾತ್ರಿ ಮಲಗುವಾಗ ಕೂಡ ಒಂದು ಸಾರಿ ಇದನ್ನ ಹೇಳ್ಕೊಂಡು ಮಲಗ್ತಿರ್ತಾಳೆ. ಒಂದು ವಾರದ ಬಳಿಕ ಆಕೆ ಬಹಳ ಶಾಂತವಾಗ್ತಾಳೆ, ಆತ್ಮವಿಶ್ವಾಸ ಅವಳಲ್ಲಿ ಮೂಡುತ್ತೆ. ಆ ಒಂದು ಕಾಂಪಿಟೇಷನ್ನ ದಿನ ಬಂದಾಗ ಅವಳು ವಿಶೇಷವಾದ ರೀತಿಯಲ್ಲಿ ಹಾಡಿ ಆಕೆ ಆಯ್ಕೆ ಕೂಡ ಆಗ್ತಾಳೆ. ಮತ್ತೆ ಇದೇ ರೀತಿ ಇನ್ನೊಂದು ಉದಾಹರಣೆಯನ್ನ ಗಮನಿಸೋದಾದ್ರೆ, ಒಬ್ಬ ಎಪ್ಪತ್ತೈದು ವರ್ಷದ ಒಬ್ಬ ಮಹಿಳೆಗೆ ಆ.
ತಾನು ಅನ್ಕೊಳ್ತಿರ್ತಾಳೆ ಯಾವಾಗ್ಲೂ, ನನಗೆ ವಯಸ್ಸಾಯ್ತು, ಹಾಗಾಗಿ ನನಗೆ ತುಂಬಾ ಜ್ಞಾಪಕ ಶಕ್ತಿ ಕ್ಷೀಣಿಸ್ತಾ ಇದೆ ಅಂತ ಹೇಳಿ ತನಗೆ ತಾನೇ ಅಂದ್ಕೊಳ್ತಿರ್ತಾಳೆ. ಆ ರೀತಿ ಆಕೆ ಮನಸ್ಸಿಗೆ ಆ ರೀತಿನಲ್ಲಿ ಒಂದು ಆ ಇದನ್ನ ಕೊಡ್ತಿದ್ರಿಂದ, ಇನ್ಸ್ಟ್ರಕ್ಷನ್ನ ಕೊಡ್ತಿದ್ರಿಂದ ಕ್ರಮೇಣ ಆಕೆ ಹೆಚ್ಚು ಹೆಚ್ಚು ಮರೆಯೋದಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆದ್ರೆ ಸುದೈವ ವಶಾತ್ ಆಕೆಗೆ ಮನವರಿಕೆ ಆಗುತ್ತೆ ತಾನು ಸ್ವತಃ ಎಷ್ಟೊಂದು ನಷ್ಟ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ. ಅದಕ್ಕೋಸ್ಕರ ಅವಳು ಆ ಒಂದು ಪರಿಸ್ಥಿತಿಯಿಂದ ಹೊರಗೆ ಬರೋದಕ್ಕೋಸ್ಕರ ಸಂಕಲ್ಪವನ್ನ ಮಾಡ್ತಾಳೆ. ಆಕೆ ಆಕೆಗೆ ಯಾವಾಗ ನನ್ನ ಜ್ಞಾಪಕ ಶಕ್ತಿ ಕುಂದುತ್ತಿದೆ ಅಂತ ಹೇಳಿ ಅನ್ಸುತ್ತೋ ಆಗ್ಲೇ ಆಗ ಕೂಡ್ಲೆ ಆಕೆ ಅನ್ಕೊಳ್ಳೋದಿಕ್ಕೆ ಪ್ರಾರಂಭ ಮಾಡ್ತಾಳೆ, ಇವತ್ತಿನಿಂದ ನನ್ನ ಜ್ಞಾಪಕ ಶಕ್ತಿ ಎಲ್ಲಾ ವಿಧದಿಂದಲೂ ಸುಧಾರಿಸ್ತಾ ಇದೆ, ನಾನು ಏನನ್ನೆಲ್ಲ ನೆನ್ಪಿಟ್ಕೋಬೇಕೋ ಅವು ನನಗೆ ಪ್ರತಿ ಹೆಜ್ಜೆಗೂ ಪ್ರತಿ ಸ್ಥಳದಲ್ಲೂ ಯಾವಾಗ್ಲೂ ಕೂಡ ನೆನಪಾಗುತ್ತೆ, ನನಗೆ ಘಟನೆಗಳು ಸ್ಪಷ್ಟವಾಗಿ ನೆನಪಿನಲ್ಲಿದೆ. ಹೀಗೆ ತನಗೆ ಪಾ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ಸ್ನ ತನ್ನ ಮನಸ್ಸಿಗೆ ಕೊಡೋದಕ್ಕೆ ಪ್ರಾರಂಭಿಸ್ತಾರೆ ಆಕೆ. ಮೂರು ವಾರಗಳ ಬಳಿಕ ಆಕೆಯ ಜ್ಞಾಪಕ ಶಕ್ತಿ ಯಥಾಪ್ರಕಾರವಾಗುತ್ತೆ. ಇದೆಲ್ಲನೂ ಕೂಡ ಪ್ರಯೋಗದಿಂದ ಸಿದ್ಧವಾಗಿರುವಂತಹ ವಿಚಾರಗಳು. ಮತ್ತೆ ಯಾವುದೇ ಕಾರಣಕ್ಕೂ ಅಷ್ಟೇನೆ ನಾವು ನಮ್ಮ ಮನಸ್ಸಿಗೆ ಕೆಟ್ಟ ಕೆಟ್ಟದಾದಂತಹ ಅಥವಾ ನಕಾರಾತ್ಮಕವಾದಂತಹ ನಿರ್ದೇಶನಗಳನ್ನ ನೀಡಬಾರ್ದು. ಬಾಹ್ಯ ಸೂಚನೆಗಳು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ನಾವು ಅರ್ಥಕೊಳ್ಳೋಣ. ಹುಟ್ಟಿನಿಂದ ನಮ್ಮ ಮೇಲೆ ನಕಾರಾತ್ಮಕ ಸೂಚನೆಗಳ ದೊಡ್ಡ ಪ್ರವಾಹವೇ ಹರಿದು ಬರ್ತಾ ಇರುತ್ತೆ. ಯಾಕೆಂದ್ರೆ ಅದಕ್ಕೆ ಪ್ರತಿರೋಧವನ್ನ ವ್ಯಕ್ತಪಡಿಸೋದು ಹೇಗೆ ಅಂತಲೇ ನಮಗೆ ತಿಳಿದಿರೋದಿಲ್ಲ. ಹಾಗಾಗಿ ಪ್ರಜ್ಞಾರೂಪದಲ್ಲಿಯೇ ಅದನ್ನ ಸ್ವೀಕರಿಸ್ತೀವಿ ಮತ್ತು ನಮ್ಮ ಅನುಭವಕ್ಕೆ ನಾವು ಅಳವಡಿಸ್ಕೊಂಡಿರ್ತೀವಿ. ಅಂತಹ ಕೆಲವು ನಕಾರಾತ್ಮಕ ಸೂಚನೆಗಳಂದ್ರೆ, ನೀನು ಏನೂ ಮಾಡೋದಿಕ್ಕೆ ಸಾಧ್ಯ ಇಲ್ಲ, ನೀನು ಯಾವತ್ತೂ ಏನೂ ಆಗಲಾರೆ, ನೀನು ಹಾಗೆ ಮಾಡಬಾರ್ದಿತ್ತು, ನೀನು ಖಂಡಿತ ಫೇಲ್ಯೂರ್ ಆಗ್ತೀಯಾ, ನೀನ್ ಗೆಲ್ಲದ ಅಷ್ಟರಲ್ಲೇ ಇದೆ ಬಿಡು, ನೀನ್ ತೀರಾ ತಪ್ಪು ಮಾಡ್ತಾ ಇದೀಯಾ, ಇದರಿಂದ ಏನೂ ಉಪಯೋಗ ಇಲ್ಲ, ಏನೂ ಪ್ರಯೋಜನ ಇಲ್ಲ, ನೀ ಇದರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ, ನಿನ್ನ ಸ್ಥಿತಿ ತುಂಬಾ ಕೆಟ್ಟದಾಗಿದೆ, ಚಿಂತಾಜನಕವಾಗಿದೆ, ನೀನ್ ಯಾವತ್ತೂ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಹುಷಾರು ಸೋತೋಗ್ಬಿಟ್ಯಾ, ಹುಷಾರು ದುಡ್ಡನ್ನ ಕಳ್ಕೊಂಡ್ಬಿಡ್ತೀಯಾ, ನಿನಗ್ ಭಯಂಕರವಾದ ರೋಗ ಬರಬಹುದು, ನೀನ್ ಅದನ್ನ ಮಾಡ್ಬೇಡ, ನೀನ್ ಇದನ್ ಮಾಡ್ಬೇಡ, ಅದನ್ನ ಮಾಡೋದ್ರಿಂದ ನಿನಗೆ ತುಂಬಾ ತೊಂದರೆಗಳುಂಟಾಗುತ್ತೆ. ಈ ರೀತಿನಲ್ಲಿ ನಕಾರಾತ್ಮಕವಾದಂತಹ ಸೂಚನೆಗಳು ಬಾಹ್ಯವಾಗಿ ನಮ್ಗೆ ನಮ್ಮ ಮೇಲೆ ಪರಿಣಾಮವನ್ನ ಬೀರ್ತಾ ಇರುತ್ತೆ. ಬಾಲ್ಯದಿಂದಲೂ ಕೂಡ ನಾವು ಅದನ್ನ ಎದುರಿಸ್ತಾ ಇರೋದ್ರಿಂದ ನಮ್ಮ ಮನಸ್ಸು ಅದನ್ನೇ ಸತ್ಯ ಅಂತ ಹೇಳಿ ಯಾವಾಗ್ಲೂ ನಂಬಿಟ್ಟಿರುತ್ತೆ. ಇದನ್ನ ಇದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇದೆಯಾ ಅಂತಂದ್ರೆ, ನ ಮೊದಲನೇದಾಗಿ ನಮ್ಮ ಮೇಲೆ ಪರಿಣಾಮ ಬೀರುವಂತಹ ಬಾಹ್ಯ ಸೂಚನೆಗಳ ವಿರುದ್ಧ ನಾವು ಎಚ್ಚರಿಕೆಯನ್ನು ವಹಿಸ್ಬೇಕು. ಅವು ಯಾವುದೆಂದು ಪತ್ತೆ ಹಚ್ಚಲು ಸಾಧ್ಯವಾಗದೇ ಇದ್ದಲೇ ಅವು ನಮ್ಮ ವ್ಯವಹಾರದ ಮೇಲೆ ಎಂತಹ ಪರಿಣಾಮವನ್ನು ಬೀರಬಹುದೆಂದರೆ ವೈಯಕ್ತಿಕವಾಗಿಯೂ ಸಾಮಾಜಿಕ ಜೀವನದಲ್ಲೂ ವಿಫಲರನ್ನಾಗಿಸುತ್ತವೆ. ರಚನಾತ್ಮಕ ಆತ್ಮಸೂಚನೆ ನಮ್ಮನ್ನು ನಕಾರಾತ್ಮಕ ಕಂಡೀಷನಿಂಗ್ನಿಂದ ಮುಕ್ತಗೊಳಿಸಲು ಸಾಧ್ಯ.
ಹಾಗೆ ಮಾಡಲು ಸಾಧ್ಯವಾಗದೆ ಹೋದಲ್ಲಿ ನಕಾರಾತ್ಮಕ ಕಂಡೀಷನಿಂಗ್ ನಿಮ್ಮ ಜೀವನವನ್ನು ವಿಕೃತವಾಗಿಸಬಲ್ಲದು ಮತ್ತು ಒಳ್ಳೆಯ ಅಭ್ಯಾಸಗಳ ವಿಕಾಸಕ್ಕೆ ಅಡ್ಡಿಯನ್ನು ಕೂಡ ಉಂಟು ಮಾಡಬಲ್ಲದು. ಬಾಹ್ಯ ಸೂಚನೆಯ ಈ ಪ್ರಕ್ರಿಯೆ ಪ್ರತಿ ಮನೆ, ಆಫೀಸ್ ಎಲ್ಲಿಂದ ಬೇಕಾದರೂ ಕೂಡ ಸಿಗ್ಬೋದು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಜನರ ಸೂಚನೆಯ ಉದ್ದೇಶ ಆ ನಮ್ಮ ಮೇಲೆ ಬೀರ್ತಾ ಇರುತ್ತೆ. ಹಾಗೆ ಅವರು ಅವ್ರು ಏನಂತ ಯೋಚಿಸ್ತಾರೆ ಅಂತಂದ್ರೆ, ನಾವು ಅವ್ರು ಹೇಳಿದ ಹಾಗೆ ನಾವು ಯೋಚಿಸ್ಬೇಕು, ಅದನ್ನೇ ನಾವು ಅನುಭವಿಸ್ಬೇಕು, ನಾವು ಹಾಗೇ ಕೆಲಸ ಮಾಡ್ಬೇಕು ಅಂತ ಹೇಳಿ ಅವರು ಯೋಚಿಸ್ತಿರ್ತಾರೆ. ಆದ್ರೆ ಅದರ ಪರಿಣಾಮ ಮಾತ್ರ ನಮ್ಮ ಮೇಲೆ ತುಂಬಾ ನಕಾರಾತ್ಮಕವಾಗಿ ಇರುತ್ತೆ. ಇದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಬ್ಬ ಜ್ಯೋತಿಷಿಗಳಲ್ಲಿ ಹೋಗ್ತಾರೆ. ಆ ಆ ವ್ಯಕ್ತಿಯ ಜ್ಯೋತಿಷಿಗಳ ಬಳಿ ಹೋದಾಗ ಅವ್ರು ಸಂಪೂರ್ಣವಾಗಿ ಆರೋಗ್ಯವಾಗಿಯೇ ಇರ್ತಾರೆ. ಆದ್ರೆ ಅಲ್ಲಿ ಜ್ಯೋತಿಷಿಗಳ ಬಳಿ ಹೋಗಿ ಅವರು ತಮ್ಮ ಜಾತಕವನ್ನು ತೋರಿಸಿದಾಗ ಜ್ಯೋತಿಷಿಗಳು ಹೇಳ್ತಾರೆ, ನೀನು ಇನ್ನು ಕೆಲವೇ ದಿನಗಳಲ್ಲಿ ಹೃದಯಾಘಾತದಿಂದ ಬರುವ ಮುನ್ ಅಮಾವಾಸ್ಯೆಯೊಳಗೆ ನೀವು ಹೃದಯಾಘಾತ ಹೃದಯಾಘಾತದಿಂದ ಸತ್ತು ಹೋಗ್ತೀರಿ, ಇದು ನಿಮ್ಮ ಒಂದು ಜಾತಕದ ಪ್ರಕಾರ ನಡೆದೇ ನಡೆಯುತ್ತೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಅದು ಅವ್ರ ಮೇಲೆ ಎಷ್ಟು ಪರಿಣಾಮ ಬೀರ್ತು ಅಂತ ಹೇಳಿದ್ರೆ, ಅಮಾವಾಸ್ಯೆಯ ದಿನ ಹತ್ತಿರ ಬರ್ತಾ ಬರ್ತಾ ಅವರು ಸಂಪೂರ್ಣವಾಗಿ ಖಾಲಿತನವನ್ನು ಅನುಭವಿಸ್ತೊಡಗೊಳ್ತಾ ತೊಡಗ್ತಾರೆ. ಅಲ್ಲಿವರೆಗೂ ತುಂಬಾ ಖುಷಿಯಾಗಿ, ಸ್ವಸ್ಥವಾಗಿ, ಉತ್ಸಾಹಿಯಾಗಿದ್ದ ಅವರು ರೋಗಗ್ರಸ್ತರಾದಂತೆ ತೋರ್ ತೋರ್ಪಡಿಸ್ತಾ ಇರ್ತಾರೆ. ಅಮಾವಾಸ್ಯೆ ದಿನ ಅವರಿಗೆ ಬಹಳ ಕೆಟ್ಟದಾಗಿ ಹೃದಯಾಘಾತವಾಗಿ ಅವರು ಮರಣವನ್ನ ಕೂಡ ಹೊಂದ್ತಾರೆ. ಆದ್ರೆ ಅವರ ಮರಣಕ್ಕೆ, ಅವರ ಸಾವಿಗೆ ಸ್ವತಃ ಅವರೇ ಕಾರಣರಾಗಿದ್ದು ಅವ್ರಿಗೆ ತಿಳಿದಿರೋದಿಲ್ಲ. ಯಾಕೆಂತಂದ್ರೆ ಆತ ಒಂದು ಬಹಳ ಸಶಕ್ತವಾದಂತಹ ಸೂಚನೆಯನ್ನ ತನ್ನ ಸುಪ್ತ ಚೇತನದ ಮನಸ್ಸಿನಲ್ಲಿ ದಾಖಲಿಸಿಕೊಂಡ್ಬಿಟ್ಟಿರ್ತಾರೆ. ಅವರಿಗೆ ಜ್ಯೋತಿಷ್ಯದಲ್ಲಿ ಅಪಾರವಾದ ಭರವಸೆ ಇದ್ದಿದ್ರಿಂದ ಅದು ಆ ಒಂದು ಜ್ಯೋತಿಷ್ಯವಾಣಿ ನಡೆದೇ ನಡೆಯುತ್ತೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಆದಂತಹ ಸೂಚನೆಯನ್ನ ತಮ್ಮ ಸುಪ್ತ ಮನಸ್ಸಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಆ ಸುಪ್ತ ಮನಸ್ಸು ಅದನ್ನೇ ಮಾಡುತ್ತೆ, ಅವರಿಗೆ ಆ ದಿನದಲ್ಲೇ ಹೃದಯಾಘಾತ ಸಂಭವಿಸೋ ಹಾಗೆ ಮಾಡುತ್ತೆ. ಹಾಗಾಗಿ ಬಾಹ್ಯವಾಗಿ ಬರುವಂತಹ ಸೂಚನೆಗಳು ಎಷ್ಟರ ಮಟ್ಟಿಗೆ ಉತ್ತಮವಾಗಿದೆ, ಅದನ್ನ ನಾವು ತಗೋಬೇಕಾ ಬೇಡವಾ ಅಂತ ಹೇಳ ಹೇಳಿ ಆ ನಿರ್ಧಾರವನ್ನ ನಾವೇ ತಗೋಬೇಕು. ಅದು ನೆಗೆಟಿವ್ ಆಗಿದ್ದಂತಹ ಸಂದರ್ಭದಲ್ಲಿ ಪಾಸಿಟಿವ್ ಆಗಿ ಪರಿವರ್ತನೆಯನ್ನ ಮಾಡ್ಕೊಳ್ಬೇಕು ಅಲ್ವಾ ಫ್ರೆಂಡ್ಸ್? ಮತ್ತೆ ಸುಪ್ತ ಪ್ರಜ್ಞಾ ಮನಸ್ಸು ಬಹಳ ತಿಳುವಳಿಕೆಯುಳ್ಳದ್ದು. ಅದಕ್ಕೆ ಎಲ್ಲಾ ಪ್ರಶ್ನೆಗಳ ಉತ್ತರ ಗೊತ್ತಿದೆ. ಆದ್ರೆ ಅದಕ್ಕೆ ಗೊತ್ತಿದೆ ಅನ್ನೋದು ಸುಪ್ತ ಪ್ರಜ್ಞಾ ಮನಸ್ಸಿಗೆ ಅರಿವಿರೋದಿಲ್ಲ. ಅದು ನಿಮ್ಮೊಂದಿಗೆ ವಾದಿಸೋದಿಲ್ಲ, ತಿರುಗಿ ಉತ್ತರಿಸೋದಿಲ್ಲ, ನೀವು ನನ್ನ ಮೇಲೆ ಇಂತಹ ಸಲಹೆಗಳ ಹೇರಿಕೆಯನ್ನು ಮಾಡಬೇಡಿ ಅಂತ ಹೇಳಿ ಕೂಡ ಹೇಳೋದಿಲ್ಲ. ನೀವು ಹೇಳ್ತೀರಿ, ನಾನು ಅದನ್ನು ಮಾಡಲಾಗುವುದಿಲ್ಲ, ನನ್ನ ವಯಸ್ಸು ಬಹಳ ಆಗೋಗಿದೆ, ನಾನು ಈ ಜವಾಬ್ದಾರಿಯನ್ನು ನಿಭಾಯಿಸೋದಿಕ್ಕೆ ಸಾಧ್ಯವಿಲ್ಲ, ನಾನು ತಪ್ಪು ಸ್ಥಳದಲ್ಲಿ ತಪ್ಪು ಮನೆಯಲ್ಲಿ ಹುಟ್ಟುಬಿಟ್ಟಿದ್ದೀನಿ, ನನ್ನ ಕೈಯಿಂದ ಏನೂ ಆಗೋದಿಲ್ಲ, ಈ ರೀತಿ ನಕಾರಾತ್ಮಕ ವಿಚಾರಗಳನ್ನ ನಾವು ಪದೇ ಪದೇ ಹೇಳ್ಕೊಳ್ತಿದ್ದಾಗ ಸುಪ್ತ ಪ್ರಜ್ಞೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವೇ ಅದನ್ನ ತುಂಬ್ತಾ ಹೋಗ್ತೀವಿ. ಅದಕ್ಕೆ ಅನುಗುಣವಾಗಿ ಅದು ಪ್ರತಿಕ್ರಿಯಿಸುತ್ತೆ. ನಿಜವಾಗಿ ನೀವು ನಿಮ್ಮದೇ ಅಭ್ಯುದಯದ, ದಾರಿಗೆ ತಡೆ ಹಾಕ್ತಾ ಇದ್ದೀರಿ. ನೀವು ನಿಮ್ಮ ಬದುಕಿನಲ್ಲಿ ಅಭಾವ, ಸೀಮಿತತೆ ಮತ್ತು ಕುಂಠಿತನ ಕುಂಠಿತತನವನ್ನ ಉತ್ಪನ್ನ ಮಾಡ್ಕೊಳ್ತಾ ಇದ್ದೀರಿ. ನೀವು ನಿಮ್ಮ ಪ್ರಜ್ಞಾ ಮನಸ್ಸಿನ ಮೇಲೆ ತಡೆಯನ್ನೋ, ವಿರೋಧವನ್ನೋ ಅಥವಾ ವಿಳಂಬವನ್ನೋ ಕಲ್ಪಿಸುತ್ತಿದ್ದರೆ ನೀವು ನಿಮ್ಮ ಸುಪ್ತ ಪ್ರಜ್ಞೆಯ ಬುದ್ಧಿಮತ್ತೆ ಮತ್ತು ಜ್ಞಾನದ ಪ್ರಯೋಜನವನ್ನು ಪಡೆಯಲು ಸಾಧ್ಯವೇ ಇಲ್ಲ. ನಿಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸು ನಿಮ್ಮ ಸಮಸ್ಯೆಯನ್ನು ಪರಿಹರಿಸಲು ಶಕ್ತವಲ್ಲವೆಂದು ನಿಮಗೆ ನಿಜಕ್ಕೂ ವಿಶ್ವಾಸ ಮೂಡುವಂತಾಗುತ್ತೆ. ಇದರ ಫಲಸ್ವರೂಪವಾಗಿ ಮಾನಸಿಕ ಮತ್ತು ಭಾವನಾತ್ಮಕ ಸಂಕುಚಿತತೆ, ತದನಂತರ ರೋಗ ರುಜಿನ, ನರಸಂಬಂಧಿ ತೊಡಕುಗಳು ಕಾಣಿಸಿಕೊಳ್ತವೆ. ಹಾಗಾಗಿ ಯಾವತ್ತೂ ಅಷ್ಟೇ ನಮ್ಮ ಮನಸ್ಸಿಗೆ ಯಾವುದೇ ಕಾರಣಕ್ಕೂ ಕೂಡ ನಾವು ನೆಗೆಟಿವ್ ಆದಂತಹ ವಿಚಾರಗಳನ್ನು ಅಥವಾ ಸೂಚನೆಗಳನ್ನು ಕೊಡುವುದು ಒಳಿತಲ್ಲ ಫ್ರೆಂಡ್ಸ್. ಒಟ್ಟಾರೆ ನಾನು ಇಲ್ಲಿವರೆಗೂ ಏನನ್ನ ಮಾತಾಡಿದೆ ಅದಕ್ಕೆ ಒಂದು ಕೀ ಪಾಯಿಂಟ್ಸ್ ರೀತಿಯ ಅಂಶಗಳನ್ನು ನಾನು ಈಗ ಹೇಳ್ತೀನಿ. ಇಷ್ಟನ್ನ ನೆನಪಿನಲ್ಲಿ ಇಟ್ಕೊಂಡ್ರೂ ಸಾಕು, ನೀವು ಸಾಕಷ್ಟು ನಿಮ್ಮ ಮನಸ್ಸಿನ ಆಲೋಚನೆಗಳ ಒಂದು ವಿಧಾನದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ನಿಮ್ಮ ಜೀವನದ ಅಭ್ಯುದಯಕ್ಕೆ ಕಾರಣರಾಗಬಹುದು. ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಒಳ್ಳೆಯದನ್ನು ಯೋಚಿಸಿದರೆ ಒಳ್ಳೆಯದಾಗುತ್ತದೆ, ಕೆಟ್ಟದ್ದನ್ನು ಯೋಚಿಸಿದರೆ ಕೆಟ್ಟದ್ದಾಗುತ್ತದೆ. ನೀವು ದಿನನಿತ್ಯ ಏನನ್ನು ಯೋಚಿಸುತ್ತೀರೋ ಅದೇ ಆಗುತ್ತೀರಿ. ನಿಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸು ನಿಮ್ಮೊಂದಿಗೆ ವಾದಕ್ಕಿಳಿಯುವುದಿಲ್ಲ. ಅದು ನಿಮ್ಮ ಪ್ರಜ್ಞಾ ಮನಸ್ಸಿನ ಆದೇಶವನ್ನು ಮರುಮಾತಿಲ್ಲದೆ ಒಪ್ಪಿಕೊಳ್ಳುತ್ತದೆ. ನೀವು ಹೇಳುತ್ತೀರಿ, ನನಗೆ ಈ ಖರ್ಚು ನಿಭಾಯಿಸಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಿ. ಆಗ ಸುಪ್ತ ಪ್ರಜ್ಞೆ ಅದನ್ನು ನಿಜವಾಗಿಸಲು ಸಹಾಯ ಮಾಡುತ್ತೆ. ಬೇರೆಯ ಒಳ್ಳೆ ವಿಚಾರ ಆಯ್ದುಕೊಳ್ಳಿ, ಅದ್ರ ಬದಲಾಗಿ ಅದಕ್ಕೆ ಹೀಗೆ ಆದೇಶ ಕೊಡಿ, ನಾನು ಇದನ್ನು ಖರೀದಿಸಬಲ್ಲೆ ಅಂತ ಹೇಳಿ ಆದೇಶ ಕೊಡಿ, ಖಂಡಿತವಾಗ್ಲೂ ಅದು ಸಾಧ್ಯವಾಗುತ್ತೆ. ನಿಮ್ಮ ಬಳಿ ಆಯ್ಕೆ ಮಾಡುವ ಶಕ್ತಿ ಇದೆ. ಆರೋಗ್ಯ ಮತ್ತು ಆನಂದವನ್ನು ಆಯ್ಕೆ ಮಾಡಿ. ನೀವು ಗೆಳೆತನ ಅಥವಾ ಶತ್ರುತ್ವವನ್ನು ಆಯ್ದುಕೊಳ್ಳಲು ಸಾಧ್ಯ. ಸಹಯೋಗ, ಆನಂದ, ಗೆಳೆತನ, ಪ್ರೀತಿಸಲು ಯೋಗ್ಯರೆನಿಸಿದವರನ್ನು ಆಯ್ಕೆ ಮಾಡಲು ಸಾಧ್ಯ. ಆಗ ಇಡೀ ಜಗತ್ತು ಪ್ರತಿಕ್ರಿಯಿಸುತ್ತದೆ. ಅದ್ಭುತ ವ್ಯಕ್ತಿತ್ವವನ್ನು ವಿಕಸನಗೊಳಿಸಲು ಇದೊಂದು ಅತ್ಯುತ್ತಮವಾದಂತಹ ವಿಧಾನ. ನಿಮ್ಮ ಪ್ರಜ್ಞಾ ಮನಸ್ಸು ದ್ವಾರಪಾಲಕನಂತಿರುತ್ತದೆ. ಅದರ ಪ್ರಮುಖ ಕೆಲಸವೆಂದರೆ ಸುಳ್ಳು ಪ್ರಭಾವದಿಂದ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸನ್ನು ರಕ್ಷಿಸುವುದು. ಯಾವುದೇ ಒಳ್ಳೆಯ ವಿಷಯ ಆಗಲಿದೆ ಮತ್ತು ಆಗುತ್ತಿದೆ ಎಂಬ ವಿಶ್ವಾಸ ಪಡಲು ಆರಿಸಿಕೊಳ್ಳಿ. ಆಯ್ಕೆಯ ಕ್ಷಮತೆ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿ ಎನ್ನಬಹುದು. ಆನಂದ ಮತ್ತು ಸಮೃದ್ಧಿಯ ಆಯ್ಕೆ ಮಾಡಿಕೊಳ್ಳಿ. ಬೇರೆಯವರ ಸೂಚನೆ ಮತ್ತು ಮಾತಿನಂತೆ ನಿಮಗೆ ಸ್ವಲ್ಪವೂ ನೋವಾಗದಂತೆ ಮಾಡುವ ಶಕ್ತಿ ಅವುಗಳಲ್ಲಿರುವುದಿಲ್ಲ. ಏಕಮಾತ್ರ ಶಕ್ತಿ ನಿಮಗೆ ನಿಮ್ಮ ವಿಚಾರದಲ್ಲೇ ಇರುತ್ತದೆ. ನೀವು ಬೇರೆಯವರ ವಿಚಾರ ಅಥವಾ ಸಲಹೆಯನ್ನು ಸ್ವೀಕರಿಸಲೊಲ್ಲೆ ಎಂದು ಆಯ್ಕೆ ಮಾಡಿಕೊಳ್ಳಬಹುದು ಮತ್ತು ಒಳ್ಳೆಯ ವಿಚಾರಗಳನ್ನು ದೃಢತೆಯಿಂದ ಹೇಳಿಕೊಳ್ಳಬಹುದು. ನೀವು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದನ್ನು ಆಯ್ದುಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆ. ಬೇರೆಯವರನ್ನು ಮೆಚ್ಚಿಸುವುದಕ್ಕೋಸ್ಕರ ಯಾವುದೇ ನಕಾರಾತ್ಮಕ ಆದೇಶಗಳನ್ನು ನೀವು ನಿಮ್ಮ ಮನಸ್ಸಿನ ಮೇಲೆ ಹೇರಿಕೊಳ್ಳಬೇಡಿ.
ನೀವು ಬಳಸುವ ಶಬ್ದಗಳ ಬಗ್ಗೆ ಎಚ್ಚರ ವಹಿಸಿ. ನೀವು ಪ್ರತಿಯೊಂದು ನಿಜವಾದ ಶಬ್ದದ ಕಾರಣ ಕೊಡುವುದಿದೆ. ಹೀಗೆ ಹೇಳದಿರಿ, ನಾನು ವಿಫಲನಾಗುವೆ, ನನ್ನ ಕೆಲಸ ಹೊರಟು ಹೋಗಬಹುದು, ನಾನು ಬಾಡಿಗೆಯನ್ನು ಕಟ್ಟಲೂ ಸಾಧ್ಯವಾಗುವುದಿಲ್ಲ. ಹೀಗೆ ನಕಾರಾತ್ಮಕವಾದಂತಹ ಒಂದು ಹೇಳಿಕೆಗಳನ್ನ ಕೊಡ್ತಾ ಹೋದ್ರೆ ಅದನ್ನ ಸುಪ್ತಪ್ರಜ್ಞಾ ಮನಸ್ಸು ಏನೋ ತಮಾಷೆಗೆ ಹೇಳ್ತಿದ್ದಾರೆ ಅಂತ ಹೇಳಿ ಅಂದ್ಕೊಳ್ಳೋದಿಲ್ಲ, ಅದನ್ನ ಹಾಗೆ ಸ್ವೀಕರಿಸುತ್ತೆ ಮತ್ತೆ ನಿಮ್ಮನ್ನ ಹಾಗೆ ಮಾಡುತ್ತೆ. ಹಾಗಾಗಿ ಅಂತಹ ಹೇಳಿಕೆಗಳನ್ನ ಎಂದಿಗೂ ಕೂಡ ಹಾಸ್ಯಕ್ಕೂ ಕೂಡ ಕೊಡೋದಿಕ್ಕೆ ಹೋಗ್ಬೇಡಿ. ಮಾತುಗಳ ಮೇಲೆ ಬಹಳ ಎಚ್ಚರಿಕೆ ಇರಲಿ. ನಿಮ್ಮ ಮನಸ್ಸು ಕೆಟ್ಟದ್ದಲ್ಲ, ಪ್ರಕೃತಿಯ ಯಾವುದೇ ಶಕ್ತಿ ಕೆಟ್ಟದ್ದಲ್ಲ. ನೀವು ಪ್ರಕೃತಿಯ ಶಕ್ತಿಯನ್ನು ಹೇಗೆ ಬಳಸುತ್ತೀರಿ ಎಂಬುದರ ಮೇಲೆ ಅದು ಅವಲಂಬಿತವಾಗಿರುತ್ತದೆ. ನಿಮ್ಮ ಮನಸ್ಸಿನ ಶಕ್ತಿಯನ್ನು ಎಲ್ಲಾ ಕಡೆಯಲ್ಲೂ ಪ್ರತಿಯೊಬ್ಬ ವ್ಯಕ್ತಿಗೂ ವರಪ್ರದಾನ ಮಾಡಲು, ಉಪಚರಿಸಲು ಮತ್ತು ಪ್ರೇರಣೆ ನೀಡಲು ಬಳಸಿ. ನಾವು ನಾನು ಮಾಡಲು ಸಾಧ್ಯವಿಲ್ಲ ಎಂದು ಯಾವತ್ತೂ ಹೇಳಬೇಡಿ. ಈ ವಾಕ್ಯದ ಜಾಗದಲ್ಲಿ ಮುಂದೆ ಹೇಳುವ ವಾಕ್ಯವನ್ನು ಇರಿಸಿ ಈ ಭಯವನ್ನು ದಾಟಿ. ನಾನು ನನ್ನ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯಿಂದ ಯಾವುದೇ ಕೆಲಸವನ್ನು ಮಾಡಲು ಶಕ್ತನಿದ್ದೇನೆ. ಹೆದರಿಕೆ, ಅಜ್ಞಾನ ಮತ್ತು ಅಂಧವಿಶ್ವಾಸಗಳ ಬದಲು ಶಾಶ್ವತವಾದ ಸತ್ಯ ಮತ್ತು ಜೀವನದ ಸಿದ್ಧಾಂತಗಳ ದೃಷ್ಟಿಕೋನದಿಂದ ಯೋಚಿಸಲು ಶುರು ಮಾಡಿ. ಬೇರೆಯವರಿಗೆ ನಿಮ್ಮ ಬಗ್ಗೆ ಯೋಚಿಸಲು ಅವಕಾಶ ನೀಡಬೇಡಿ. ನಿಮ್ಮ ವಿಚಾರಗಳನ್ನು ಸ್ವತಃ ಅರಿತುಕೊಳ್ಳಿ ಮತ್ತು ನಿಮ್ಮ ನಿರ್ಣಯಗಳನ್ನು ನೀವೇ ಮಾಡಿ. ನೀವು ನಿಮ್ಮ ಆತ್ಮದ ಕಪ್ತಾನರಾಗಿದ್ದೀರಿ ಮತ್ತು ನಿಮ್ಮ ಅದೃಷ್ಟದ ಮಾಲೀಕರಾಗಿದ್ದೀರಿ. ನೆನಪಿರಲಿ, ನಿಮ್ಮಲ್ಲಿ ಆಯ್ಕೆ ಮಾಡುವ ಶಕ್ತಿ ಇದೆ. ಬದುಕನ್ನು ಆರಿಸಿಕೊಳ್ಳಿ, ಪ್ರೇಮವನ್ನು ಆಯ್ದುಕೊಳ್ಳಿ, ಆರೋಗ್ಯವನ್ನು ಆಯ್ಕೆ ಮಾಡಿ, ಆನಂದವನ್ನು ಆರಿಸಿ. ನಿಮ್ಮ ಪ್ರಜ್ಞಾ ಮನಸ್ಸು ಯಾವುದನ್ನು ಸತ್ಯವೆಂದು ತಿಳಿಯುತ್ತದೋ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಅದನ್ನು ಸ್ವೀಕರಿಸುತ್ತದೆ ಮತ್ತು ಅದನ್ನು ವಾಸ್ತವವಾಗಿಸುತ್ತದೆ. ಹಾಗಾಗಿ ಫ್ರೆಂಡ್ಸ್, ಯಾವತ್ತೂ ಕೂಡ ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ನೀವೀಗ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ನಮ್ಮ ಮನಸ್ಸಿಗೆ ಯಾವುದೇ ನಕಾರಾತ್ಮಕ ವಿಚಾರಗಳನ್ನ ನಾವು ಹೇಳೋದಿಕ್ಕೆ ಹೋಗ್ಬಾರ್ದು. ತಮಾಷೆಗಾಗಿ ಆಗ್ಲಿ ಅಥವಾ ಸುಮ್ನೆ ಏನೋ ಮಾತಾಡ್ತಾ ಅಯ್ಯೋ ನಾವು ಏನ್ ನಾನೇನ್ ಚೆನ್ನಾಗಿಲ್ಲ ಕಣ್ರಿ, ಈ ರೀತಿನಲ್ಲೆಲ್ಲಾನು ನೆಗೆಟಿವ್ ಆದಂತಹ ಮಾತು, ನೀವು ಚೆನ್ನಾಗೇ ಇರ್ತೀರಿ ಆದ್ರೆ ಸುಮ್ನೆ ಹಾಗೆ ಹೇಳೋಣ ಅಂತ ಹೇಳಿ ಹೇಳೋದು, ಹುಷಾರಾಗಿದ್ದೀರಾ ಅಂತ ಹೇಳಿದಾಗ ಅಯ್ಯೋ ಏನೋ ಇದ್ದೀನಿ, ಈ ತರ ಎಲ್ಲ ಮಾತುಗಳು ಬೇಡ. ಯಾವಾಗ್ಲೂ ನಿಮ್ಮ ಮಾತು ಧನಾತ್ಮಕವಾಗಿರ್ಲಿ. ಓ, ನಾನ್ ತುಂಬಾ ಚೆನ್ನಾಗಿದ್ದೀನಿ, ದೇವ್ರ ದಯೆಯಿಂದ ನಾನ್ ತುಂಬಾ ಚೆನ್ನಾಗಿದ್ದೀನಿ, ನಾನ್ ತುಂಬಾ ಖುಷಿಯಾಗಿದ್ದೀನಿ, ನನ್ಗೆ ಯಾವುದಕ್ಕೂ ಕಡಿಮೆ ಇಲ್ಲ, ನಾನ್ ತುಂಬಾ ಹ್ಯಾಪಿ ಆಗಿದ್ದೀನಿ, ನನ್ನಷ್ಟು ಹ್ಯಾಪಿ ಆಗಿರೋಂಥ ವ್ಯಕ್ತಿನೇ ಯಾರೂ ಇಲ್ಲ ಅನ್ಬೋದು, ಅಷ್ಟು ಚೆನ್ನಾಗಿದ್ದೀನಿ, ನಮ್ಮ ಮನೆಯಲ್ಲಿ ಎಲ್ಲ ಚೆನ್ನಾಗಿದೆ, ನಮ್ಗೆ ಯಾವುದಕ್ಕೂ ಕೊರತೆ ಇಲ್ಲ, ಈ ರೀತಿ ಮಾತನ್ನ ಆಡ್ತಾ ಹೋಗಿ ಫ್ರೆಂಡ್ಸ್, ಖಂಡಿತವಾಗ್ಲೂ ನಿಮ್ಗೆ ಅದೇ ನಿಮ್ ಜೀವನದಲ್ಲಿ ಸಂಭವಿಸುತ್ತೆ. ಯಾವಾಗ ನಾವು ಕೆಟ್ಟದ್ದನ್ನೇ ಬಯಸ್ತೀವೋ, ಕೆಟ್ಟದ್ದನ್ನೇ ಮಾತನಾಡ್ತೀವೋ ಆಗ ಕೆಟ್ಟದ್ದೇ ಸಂಭವಿಸ್ತಾ ಹೋಗುತ್ತೆ. ಇದು ಖಂಡಿತವಾಗ್ಲೂ ಸತ್ಯ. ಯಾಕೆ ಅಂತಂದ್ರೆ ನಾವು ಏನನ್ನ ನಾವು ಸುಮ್ಮನೆ ಮಾತಾಡ್ತಿದೀವಿ ಅಂತ ಹೇಳಿ ಮಾತಾಡಿದ್ರು ಸಹ ಅದು ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನಲ್ಲಿ ದಾಖಲಾಗುತ್ತೆ ಮತ್ತು ಅದನ್ನೇ ನಿಜ ಮಾಡೋದಿಕ್ಕೆ ನಮ್ಮ ಯೂನಿವರ್ಸ್ ಪ್ರಯತ್ನ ಪಡುತ್ತೆ. ನಮ್ಮ ಮನಸ್ಸಿನ ನಮ್ಮ ಮನಸ್ಸು ಬೇರೆ ಅಲ್ಲ, ನಮ್ಮ ಸುಪ್ತ ಪ್ರಜ್ಞೆ ಬೇರೆ ಅಲ್ಲ, ಯೂನಿವರ್ಸ್ ಬೇರೆ ಅಲ್ಲ. ಹಾಗಾಗಿ ನಾವು ಏನನ್ನ ಯಾವ ಬೀಜವನ್ನ ಬಿತ್ತುತ್ತೀವೋ ಅದೇ ಫಲವನ್ನ ಪಡ್ಕೊಳ್ತೀವಿ. ತಮಾಷೆಗೂ ಕೂಡ ಸುಮ್ಮನೆ ಮಾತಾಡದೆ ಅಂತನೂ ಕೂಡ ಯಾವುದೇ ರೀತಿ ಕೆಟ್ಟ ಮಾತುಗಳನ್ನು ಮಾತನಾಡಬೇಡಿ, ಕೆಟ್ಟ ಆಲೋಚನೆಗಳನ್ನು ಮಾಡಬೇಡಿ. ಇದರಿಂದ ನಮ್ಮ ಒಂದು ಅಭ್ಯುದಯವನ್ನು ನಾವೇ ಹಾಳು ಮಾಡಿಕೊಂಡಂತೆ ಆಗುತ್ತೆ. ಅದಕ್ಕೆ ಬದಲಾಗಿ ಯಾವಾಗಲೂ ಕೂಡ ಪಾಸಿಟಿವ್ ಆಗಿರುವಂತಹ ಮಾತುಗಳನ್ನೇ ಆಡಿ ಮತ್ತು ಜೀವನವನ್ನು ಅತ್ಯುತ್ತಮವಾಗಿಸಿಕೊಳ್ಳಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ. ಮತ್ತು ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಅತ್ಯಂತ ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ಇನ್ನೂ ಮುಂದಿನ ಸುಪ್ತ ಪ್ರಜ್ಞೆಯ ಬಗ್ಗೆ ಇನ್ನೂ ಮುಂದೆ ಇನ್ನು ಮುಂದಿನ ಸೀರೀಸ್ನಲ್ಲಿ ಈ ಸೀರೀಸ್ನಲ್ಲಿ ಇನ್ನೂ ಹೆಚ್ಚು ವಿಡಿಯೋಗಳು ಬರ್ತಾ ಹೋಗ್ತವೆ. ಅದನ್ನು ಕೂಡ ನೀವು ಕೇಳಿ ಎಲ್ಲ ವಿಡಿಯೋಗಳನ್ನ ಆಲಿಸಿದಾಗ ನಿಮಗೆ ಒಂದು ನಿರ್ದಿಷ್ಟವಾದಂತಹ ಒಂದು ಚಿಂತನೆ ಮೂಡುತ್ತೆ, ಮತ್ತು ಒಂದು ಮಾರ್ಗ ಕಂಡು ಬ ಕಂಡು ಬರುತ್ತೆ. ಹಾಗಾಗಿ ಇದು ನಮ್ಮ ನಮ್ಮ ನಿಮ್ಮೆಲ್ಲರ ಅಭ್ಯುದಯಕ್ಕಾಗಿರುವಂತಹ ಒಂದು ಒಳ್ಳೆಯ ವಿಡಿಯೋ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಮತ್ತು ಈ ವಿಡಿಯೋವನ್ನು ಎಲ್ಲರೂ ಕೇಳಿ ಮತ್ತು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಕೇಳಿ ಬಿಟ್ಬಿಡಬೇಡಿ, ಅದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನನ್ನ ಒಂದು ವಿಡಿಯೋಗಳನ್ನು ಸಾಕಷ್ಟು ಜನ ನೋಡ್ತಿದ್ದೀರಿ. ನನ್ನ ಏನು ಸಬ್ಸ್ಕ್ರೈಬರ್ ಅಲ್ದಲೇ ಇರೋರೇ ಹೆಚ್ಚಿನ ಜನ ನೋಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಕಂಡು ಬರ್ತಾ ಇದೆ. ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನಿಮಗೆ ಈ ಒಂದು ಕಂಟೆಂಟ್, ನಾನು ಮಾಡ್ತಿರುವಂತಹ ವಿಡಿಯೋಗಳು ಉತ್ತಮವಾಗಿದೆ, ಇವರನ್ನು ನಾವು ಫಾಲೋ ಮಾಡ್ಬೋದು, ಇವರಿಂದ ಉತ್ತಮವಾದ ವಿಚಾರಗಳು ಸಿಗ್ಬೋದು ಅಂತ ಹೇಳಿ ಭಾವಿಸೋ ಹಾಗಿದ್ರೆ ಖಂಡಿತವಾಗ್ಲೂ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನಷ್ಟು ಉತ್ತಮವಾದ ವಿಚಾರಗಳನ್ನು ನಾನು ವಿಡಿಯೋ ಆಗಿ, ವ್ಲಾಗ್ಗಳಾಗಿ ಕೊಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಇನ್ನೂ ಉತ್ತಮವಾದಂತಹ ಕಂಟೆಂಟ್ನೊಂದಿಗೆ, ಇನ್ನೂ ಉತ್ತಮವಾದಂತಹ ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಮಾಡ್ತಾನೆ ಇರ್ತೀನಿ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಯಾವಾಗಲೂ ಇರುತ್ತೆ ಅಂತ ಹೇಳಿ ನಾನು ನಂಬಿದ್ದೀನಿ ಫ್ರೆಂಡ್ಸ್. ನಮ್ಮ ಸ್ನೇಹ ಬಳಗ ಹೀಗೆ ಇನ್ನಷ್ಟು ದೊಡ್ಡದಾಗಿ ಬೆಳೆಯುತ್ತಾ ಹೋಗುತ್ತೆ. ಮತ್ತು ಇನ್ನೂ ಅತ್ಯುತ್ತಮವಾದಂತಹ ವಿಚಾರಗಳುಳ್ಳಂತಹ ಒಂದು ವಿಡಿಯೋಗಳು ನಿಮ್ಮ Sneha-Sangama ಚಾನೆಲ್ನಲ್ಲಿ ಎಲ್ಲರಿಗೂ ಕೂಡ ಲೋಕಾರ್ಪಣವಾಗುತ್ತೆ, ಎಲ್ರಿಗೂ ಕೂಡ ಮುಕ್ತವಾಗಿ ದೊರೆಯುತ್ತೆ. ಇದರಿಂದ ಸಮಾಜಕ್ಕೆ ಒಳಿತಾಗುತ್ತೆ ಅಂತ ಹೇಳಿ ನಾನಾದರೂ ಭಾವಿಸ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ಮತ್ತು ಮಲಗುವ ಮೊದಲು ನೀವು ಸಕಾರಾತ್ಮಕವಾದಂತಹ ಸೂಚನೆಗಳನ್ನು ನಿಮ್ಮ ಮನಸ್ಸಿಗೆ ಕೊಡಿ. ನಾನು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನಾನು ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಇದ್ದೀನಿ, ನನ್ನ ಕುಟುಂಬದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿದೆ, ನನ್ನ ಮಕ್ಕಳು, ಯಜಮಾನರು ಅಥವಾ ನನ್ನ ಹೆಂಡತಿ ಎಲ್ಲರೂ ಆರೋಗ್ಯವಾಗಿದ್ದೀವಿ, ನಮ್ಮಿಂದ ಸಮಾಜಕ್ಕೆ ಒಳಿತೇ ಆಗ್ತಾ ಇದೆ ಅಂತ ಹೇಳಿ ಈ ರೀತಿ, ಮತ್ತೆ ನಮ್ಗೆ ಯಾವುದೇ ರೀತಿ ಕೊರತೆ ಇಲ್ಲ, ಈ ರೀತಿನೇ ಈ ರೀತಿಯ ಒಂದು ಸೂಚನೆಗಳನ್ನು ನಿಮ್ಮ ಮನಸ್ಸಿಗೆ ಕೊಟ್ಟು ನೀವು ಮಲಗಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮಗೆ ಆ ಒಂದು ಈ ಒಂದು ಡೇ ಒನ್ನಿಂದಾನೇ ನಿಮಗೆ ಅದ್ರ ಒಂದು ಪರಿಣಾಮ ಕಾಣ್ತಾ ಹೋಗ್ತೀರಿ. ನಿಮ್ಮ ಮನಸ್ಸು ಎಷ್ಟು ಹರ್ಷಚಿತ್ತವಾಗಿರುತ್ತೆ ಅಂತ ಹೇಳಿದ್ರೆ ನೀವು ಅದನ್ನು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಬೇಕಾದರೆ ನಾನು ನಿಮ್ಗೊಂದು ಟೆಸ್ಟನ್ನು ಕೊಡ್ತೀನಿ. ನಮ್ಮ ಸುಪ್ತ ಪ್ರಜ್ಞೆ ನಮ್ಮ ಮನಸ್ಸನ್ನು ಹೇಗೆ ಮನಸ್ಸಿನಲ್ಲಿ ನಾವು ಹೇಳ್ಕೊಂಡಿದ್ದನ್ನ ಅದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ ಅಂತ ಹೇಳೋದಕ್ಕೆ. ಇವತ್ತು ನೀವು ಮಲಗ್ತೀರಿ ಅಂದ್ರೆ ಇನ್ ಟೈಮಿಗೆ ಮಲಗ್ತೀರಿ, ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳಿ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳಿ ಒಂದು ಮೂರ್ನಾಲ್ಕು ಸರಿ ಹೇಳ್ಕೊಂಡು ಮಲಗಿ ಫ್ರೆಂಡ್ಸ್. ನೀವು ಯಾವುದೇ ಅಲಾರಾಮ್ ಇಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ನಿಮಗೆ ಕರೆಕ್ಟಾಗಿ ಬೆಳಗ್ಗೆ ಐದು ಗಂಟೆಗೆ ಎಚ್ಚರವಾಗೇ ತೀರುತ್ತೆ. ಇದು ನಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸಿನ ಒಂದು ಶಕ್ತಿ. ನಾವು ಏನನ್ನ ನಾವು ಪ್ರಜ್ಞಾಪೂರ್ವಕ ಮನಸ್ಸಿನಿಂದ ನಮ್ಮ ಪ್ರಜ್ಞೆಗೆ ನಾವು ಹೇಳ್ಕೊಳ್ತೀವಿ, ಅದು ಖಂಡಿತವಾಗ್ಲೂ ಕೂಡ ನಮ್ಮ ಸುಪ್ತ ಪ್ರಜ್ಞೆಗೆ ಸೇರುತ್ತೆ. ಮತ್ತೆ ಆ ಸುಪ್ತ ಪ್ರಜ್ಞೆಗೆ ಒಂದು ಸಾರಿ ನಮ್ಮ ಮಾತು ಹೋಗಿ ಸೇರ್ತು ಅಂತ ಅಂದ್ರೆ ಮುಗೀತು, ಅದು ನಮ್ಮ ಅದನ್ನ ನೆರವೇರಿಸೇ ನೆರವೇರಿಸುತ್ತೆ. ಹಾಗಾಗಿ ನಮ್ಮ ಸುಪ್ತ ಪ್ರಜ್ಞೆಯ ಮನಸ್ಸಿನ ಶಕ್ತಿಯನ್ನ ನಾವೆಲ್ಲರೂ ಕೂಡ ಬಳಸ್ಕೊಳ್ಳೋಣ, ಮತ್ತೆ ಜೀವನದಲ್ಲಿ ಅತ್ಯುತ್ತಮವಾದಂತಹ ಮಟ್ಟವನ್ನು ನಾವು ತಲುಪೋಣ, ಉತ್ತಮವಾದಂತಹ ಜೀವನವನ್ನ ನಾವು ನಡೆಸೋಣ ಅಂತ ಹೇಳಿ ಹೇಳ್ತಾ ನಾನೊಂದು ಈ ಒಂದು ವಿಡಿಯೋದಿಂದ, ಈ ಒಂದು ವ್ಲಾಗ್ನಿಂದ ವಿರಮಿಸ್ತಿದ್ದೀನಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ ಸ್ವಲ್ಪ ಲೆಂತಿ ಆಗಿರಬಹುದು, ಆದರೆ ಅತ್ಯಂತ ಉಪಯುಕ್ತವಾಗಿದೆ. ದಯಮಾಡಿ ಸ್ವಲ್ಪ ಸಮಯವನ್ನು ಇದಕ್ಕೋಸ್ಕರ ವಿನಿಯೋಗಿಸಿ ವ್ಲಾಗನ್ನು ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೇಳೋದ್ರಿಂದ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ನೀವು ಭಾವಿಸೋದಾದರೆ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಒಂದು ಪ್ರತಿಕ್ರಿಯೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ಥರ ವಿಡಿಯೋಗಳು ಬೇಕಾ ಅಥವಾ ಇಲ್ಲಿ ಏನಾದ್ರೂ ನಿಮಗೆ ಕೊರತೆಗಳು ಕಂಡು ಬರ್ತಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವು ದಯವಿಟ್ಟು ದಯವಿಟ್ಟು ಮರೀದಿರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರಲಾ ಫ್ರೆಂಡ್ಸ್? ಇನ್ನಷ್ಟು ಇಂಟ್ರೆಸ್ಟಿಂಗ್ ಆದಂತಹ ವ್ಲಾಗ್ನೊಂದಿಗೆ ಮತ್ತೆ ಬರ್ತೀನಿ. ಬಾಯ್.